ನಮಸ್ಕಾರ ಸ್ನೇಹಿತರೆ, welcome to my channel. ನೀವಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ಅಂತಂದರೆ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಈ ಬಾರಿಯ Big Boss season 11 Kannada Big Boss ಮನೆ ಹೇಗಿದೆ ನೋಡೋಣ ಬನ್ನಿ. ಸ್ನೇಹಿತರೆ, ಹೊಸ ಅಧ್ಯಾಯ ಶುರು ಮಾಡ್ತಿರೋ ಬಿಗ್ ಬಾಸ್ 11 ಮನೆ ಹೇಗಿದೆ ಎನ್ನುವ ಕುತೂಹಲಕ್ಕೆ ಅಂತೂ ಫುಲ್ ಸ್ಟಾಪ್ ಇಟ್ಟಿದೆ ವಾಹಿನಿ. ಪೂರ್ತಿ ಮನೆ ತೋರಿಸದೇ ಇದ್ದರೂ ಮನೆಯನ್ನು ನಿರ್ಮಾಣ ಮಾಡುವ ಹಂತದ ಫೋಟೋಗಳನ್ನು ಶೇರ್ ಮಾಡಿಕೊಂಡಿದೆ. ಸ್ನೇಹಿತರೆ, ಫೋಟೋಗಳನ್ನು ನೋಡಿದಾಗ ಹಿಂದಿನ ಸೀಸನ್ಗಿಂತ ಬಹಳ ಡಿಫ್ರೆಂಟ್ ಆಗಿದೆ ಮನೆ. ಅದರಲ್ಲೂ ಕಲರ್ ಹಾಗೆ ಅಲ್ಲಲ್ಲಿ ಮನೆಯಲ್ಲಿ ಬಳಸಲಾದ ಫೋಟೋ ಫ್ರೇಮ್, ಮನೆಗೆ ಬಳಲಾದ ಕಲರ್ಫುಲ್ ಲೈಟಿಂಗ್ಸ್ಗಳು ಪ್ರಮುಖ ಹೈಲೈಟ್ ಆಗಿದೆ. ಫುಲ್ ರೆಡಿಯಾಗಿರೋ ಮನೆಯ ವಿಡಿಯೋಗಳನ್ನು ಶೇರ್ ಮಾಡಿ ಎಂದು ಫ್ಯಾನ್ಸ್ ಕಮೆಂಟ್ ಮಾಡುತ್ತಿದ್ದಾರೆ. ಮನೆ ತುಂಬ ಸಖತ್ತಾಗಿದೆ, ಮನೆ ತಯಾರಿ ಮಾಡಿದವರಿಗೆ ನಮ್ಮದೊಂದು ಸಲಾಮ್ ಅಂತ ವೀಕ್ಷಕರು ಕಮೆಂಟ್ ಮೂಲಕ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಬಿಗ್ ಬಾಸ್ ಹೊಸ ಪ್ರೊಮೋದಲ್ಲಿ ಸುದೀಪ್ ಅವರು ಇನ್ನೊಂದು ಅಪ್ಡೇಟ್ ನೀಡಿದ್ದಾರೆ. ಮನೆಯೊಳಗೆ ಹೋಗುವ ಸ್ಪರ್ಧಿ ಹೆಸರನ್ನು ನಾವು ಹೇಳ್ತೀವಿ, ಸ್ವರ್ಗಕ್ಕೆ ಹೋಗಬೇಕಾ ನರಕಕ್ಕೆ ಹೋಗಬೇಕಾ ಎಂಬ ನಿರ್ಧಾರ ನಿಮ್ಮ ಕೈಯಲ್ಲಿದೆ ಎಂದು ಅವರು ಹೇಳಿದ್ದು ಅದರ ಪ್ರೋಮೋ ಬಿಡುಗಡೆಯಾಗಿದೆ. ಜತೆಗೆ ಇಂದೇ ಸ್ಪರ್ಧಿಗಳ ಹೆಸರು ಕೂಡ ಅನೌನ್ಸ್ ಆಗಲಿದೆ ಎಂದು ಈ ಬಾರಿ ಅಸಲಿ ಆಟ ವೀಕ್ಷಕರಿಂದ ಶುರುವಾಗಲಿದೆ. ಸ್ನೇಹಿತರೆ, ಈ ಬಾರಿ ಒಂದಲ್ಲ ಎರಡು ಮನೆಗಳು ಇರಲಿವೆ. ಒಂದು ಸ್ವರ್ಗ, ಇನ್ನೊಂದು ನರಕ. ಸ್ಪರ್ಧಿಗಳು ಯಾರೆಲ್ಲ ಎಂಬುದು ಸುದೀಪ್ ಅವರು ಹೇಳಿದರೆ, ವೀಕ್ಷಕರು ಯಾರೆಲ್ಲ ನರಕ ಹಾಗೆ ಸ್ವರ್ಗಕ್ಕೆ ಹೋಗಬೇಕು ಎನ್ನುವುದನ್ನು ಡಿಸೈಡ್ ಮಾಡಿ ಹೇಳಬೇಕು. ಈ ಬಾರಿ 18 ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ ಎನ್ನಲಾಗಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಬಿಗ್ ಬಾಸ್ ಮನೆ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ವಿಡಿಯೋ ಬಗ್ಗೆ ಏನು ತಪ್ಪದೆ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.